ನಮಸ್ಕಾರ ಎಲ್ಲರಿಗೂ. ನಾನು ಶ್ರೀಮತಿ ಕೀರ್ತಿ ಸಿದ್ದು ಹುಲ್ಲೋಳಿ. ಈ ದಿನದ ನನ್ನ ಕವಿತೆ ಶೀರ್ಷಿಕೆ ಮನಸ್ಸಿಗೊಂದು ರಸೀತಿ. ಕಲಿಯುಗದಲ್ಲಿ ಸಂಬಂಧಕ್ಕೂ ಕಸಿ ಹಾಕಬೇಕಿದೆ. ಕಲಿಯುಗದಲ್ಲಿ ಸಂಬಂಧಕ್ಕೂ ಕಸಿ ಹಾಕಬೇಕಿದೆ. ಪ್ರೀತಿ ಹಂಚುವ ಗುಣ ಹೆಚ್ಚುವ ಮಸಿ ಹಾಕಬೇಕಿದೆ. ಪ್ರೀತಿಯನ್ನು ಹಂಚುವ ಗುಣ ಹೆಚ್ಚುವ ಮಸಿ ಹಾಕಬೇಕಿದೆ. ಹೃದಯದ ಪುಸ್ತಕ ಅಕ್ಷರವಿಲ್ಲದ ಖಾಲಿ ಹಾಳೆಯಂತಾಗಿದೆ. ಹೃದಯದ ಪುಸ್ತಕ ಅಕ್ಷರವಿಲ್ಲದ ಖಾಲಿ ಹಾಳೆಯಂತಾಗಿದೆ. ಮನಸ್ಸಿನ ಪುಟದಲ್ಲಿ ಸುಂದರ ನವಿಲುಗರಿಯ ರಸೀತಿ ಇಡಬೇಕಿದೆ. ಮನಸ್ಸಿನ ಪುಟದಲ್ಲಿ ಸುಂದರ ನವಿಲುಗರಿಯ ರಸೀತಿ ಇಡಬೇಕಿದೆ. ಈ ಕಲಿಯುಗದಲ್ಲಿ ಸಂಬಂಧಕ್ಕೆ ಸೆಳೆತವಿರಲು ಅನುಮತಿ ಕೇಳಬೇಕಿದೆ. ಈ ಕಲಿಯುಗದಲ್ಲಿ ಸಂಬಂಧಕ್ಕೆ ಸೆಳೆತವಿರಲು ಅನುಮತಿ ಕೇಳಬೇಕಿದೆ. Thank you.